ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಸರಿ.
ಸರ್, ಬೈಕ್ ಟ್ಯಾಕ್ಸಿ ವಿಚಾರವಾಗಿ ಸುಪ್ರೀಂ ಕೋರ್ಟ್ಗೆ ಏನಾದರೂ ಅಪೀಲ್ ಹೋಗೋ ಸಾಧ್ಯತೆ ಇದೆಯಾ ಸರ್?
ಇನ್ನು ಈಗ ನಮ್ಮ ಕಾರ್ಯದರ್ಶಿಗಳು ಜಡ್ಜ್ಮೆಂಟ್ ಕಾಪಿ ತಗೊಂಡು, ಅಡ್ವೊಕೇಟ್ ಜನರಲ್ ಒಪಿನಿಯನ್ ತಗೊಂಡು ನನಗೆ ಕಡತವನ್ನು ಕಳಿಸ್ತಾರೆ. ಆಮೇಲೆ ಏನ್ ಮಾಡ್ಬೇಕು ಅಂತ ಆಮೇಲೆ ತೀರ್ಮಾನ ತಗೊಳ್ತೀನಿ.
ಒಂದ್ ವೇಳೆ ಅವಕಾಶ ಕೊಡೋದಾದ್ರೆ ಯಾವ ತರ ಕೊಡಬೇಕು, ಏನು ಅನ್ನೋದ್ರ ಬಗ್ಗೆ ಏನಾದ್ರು ಇದಾಗಿದೆ?
ಅದೆಲ್ಲ ಆಮೇಲೆ ಹೇಳ್ತೀನಿ, ಈಗ ಹೇಳಕ್ಕಾಗಲ್ಲ.
ಸರ್, BMTC ಬಸ್ಗೆ ಆದೇಶ ಆಗಿದೆ, ಯಾವಾಗ ಬರುತ್ತೆ ಸರ್ ರಾಮನಗರ?
ಆದೇಶ ಆಯ್ತು, ಮೊನ್ನೆ ಆಯ್ತು. ಅಬ್ಜೆಕ್ಷನ್ಸ್ ಎಲ್ಲ ಇತ್ತಲ್ಲ, ಅದು ನಾನು ಇದು ತಗೊಳ್ತೀವಿ, ತೀರ್ಮಾನ ತಗೊಳ್ತೀವಿ. ತೀರ್ಮಾನ ತಗೊಂಡಾದ್ಮೇಲೆ ಆದೇಶ ಆಯ್ತು. ಆದೇಶ ಆದ್ಮೇಲೆ ನೋ ಅಬ್ಜೆಕ್ಷನ್, ಒಂದ್ ತಿಂಗಳು ಅವಕಾಶ ಕೊಡ್ತೀವಿ. ಮತ್ತೆ ಲೀಗಲ್ ಒಪಿನಿಯನ್ ತಗೊಂಡ್ವಿ. ಅಡ್ವೊಕೇಟ್ ಜನರಲ್ ಅನುಮೋದನೆ ಕೊಟ್ಟಿದ್ದಾರೆ, ನಾವು ಅಂದ್ರೆ ಒಪಿನಿಯನ್ ಕೊಟ್ಟಿದ್ದಾರೆ. ನಾವು ಕೂಡ ಗೆಜೆಟ್ ಮಾಡಿದ್ದೀವಿ. ಬೇಗ ಮಾಡ್ತೀವಿ.